ಚಂದ್ರಗಿರಿಯಿಂದ ಹತ್ತು ಕಿಲೋಮೀಟ್ರ್ ಮುಂದಕ್ಕೆ ಹೋದರೆ tirupati ಬರುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿಂದ tirupati ಬೆಟ್ಟಕ್ಕೆ ಮೇಲೆ ಮೇಲಕ್ಕೆ ಅಲ್ಲೊಂದು ದಾರಿ ಇದೆ.
ಹ್ಞೂ
ಚಂದ್ರಗಿರಿಯಿಂದನೂ ಒಂದು ರಸ್ತೆ ಇದೆ.
ಮೈನ್ ರೋಡ್ ಬಿಟ್ಟು ಇದೊಂದು ದಾರಿ ಇದೆ.
ಇದೊಂದು ಇದು ಏನಾಗುತ್ತೆ ಅಂದರೆ ಇವಾಗ tirupati ಸಿಕ್ಕೋದಕ್ಕೆ ಮುಂಚೆ ಹತ್ತು ಕಿಲೋಮೀಟ್ರ್ ಮುಂಚೆ ಚಂದ್ರಗಿರಿ ಹಳ್ಳಿ ಸಿಕ್ಕತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಹಳ್ಳಿನಲ್ಲಿ ಎಡಗಡೆ ಹೋದರೆ ಅಲ್ಲಿ ಕಲ್ಯಾಣ ಶ್ರೀನಿವಾಸ ಅಂತ ಇದೆ ದೇವಸ್ಥಾನ, tirupati ಶ್ರೀನಿವಾಸನೇ ಅದು.
ಹ್ಞೂ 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 ಓಕೆ. ಹಾಂ ಹಾಂ.
ಅದು ಯಾವ ಜಾಗ ಅಂದರೆ ಶ್ರೀ ಇದು ವೆಂಕಟೇ ವೆಂಕಟಾಚಲಪತಿ ಹುಟ್ಟಿದ ಜಾಗ ಅದು.
ಹ್ಞೂ ಹ್ಞೂ ಹ್ಞೂ
ಯಾವುದು ಆ ಜಾಗ ಅದಕ್ಕೆ ಹಾಂ ಚಂದ್ರಗಿರಿನಲ್ಲಿ, ಚಂದ್ರಗಿರಿ ಹಳ್ಳಿ ಅದು.
ಅಲ್ಲಿ ಹಾಂ ಚಂದ್ರಗಿರಿಯಲ್ಲಿ. ಹ್ಞೂ
ಮುಂಚೆ ಅದು ಅದಕ್ಕೇನೆ ಚಂದ್ರಗಿರಿ ಅರಸು ಅಂಬರೀಷ್ ಅವರು ಇದ್ದಾರಲ್ಲ, ಅವರು ಚಂದ್ರಗಿರಿ ಅರಸರವರು.
ಹ್ಞೂ ಹ್ಞೂ ಆ ಕುಟುಂಬದಿಂದ ಜನಿಸಿದ್ದು ರಾಜರು.
ಹಾಂ, ಅವರ ಅರಸು ಅರಸರು ಅದಕ್ಕೆ, ರಾಜರು ಅದಕ್ಕೆ ಅಲ್ಲಿ ಅಲ್ಲಿನವರೇನೆ ಅವರು.
ಹಾಂ ಹಾಂ ಹಾಂ. ಓಕೆ ಓಕೆ. ಹ್ಞೂ
ಸರಿ, ಅಲ್ಲಿ ಈ ಚಂದ್ರಗಿರಿನಲ್ಲಿ ಅದು ಅವರು ಜನ್ಮ ತಾಳಿದ ಜಾಗ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಒಂದು ಹಳೆ ಕೋಟೆ ಇದೆ, ಈಗಲೂ ಕಾಣುತ್ತೆ ನಿಮಗೆ. ಅದು ಯಾರ್ದು ಅಂದರೆ ಕೃಷ್ಣದೇವರಾಯ ಕಟ್ಟಿದ್ದದು, ವಿಜಯ ಹಾಂ ವಿಜಯನಗರ ಸಾಮ್ರಾಜ್ಯದ.
ಹ್ಞೂ ಹ್ಞೂ ನಮ್ಮ ಹಂಪಿ ವಿಜಯನಗರ ಸಾಮ್ರಾಜ್ಯ. ಹಾಂ ಹಾಂ.
ಯಾವುದಕ್ಕೆ ಕಟ್ಟಿದ್ರು ಅಂದವರು, ಅವರು tirupati ಗೆ ಬಂದು ಶ್ರೀನಿವಾಸನ ಸೇವೆಗೆ ಬರಬೇಕಾದ್ರೆ ಅಲ್ಲಿ ಅವ್ರು ಬಂದು ಇಳ್ಕೊಳ್ಬೇಕಾದ್ರೆ ಅಲ್ಲಿ ಇಳ್ಕೊಳ್ತಿದ್ರು.
ಹ್ಞೂ ಹ್ಞೂ ಹಾಂ ಹಾಂ. ಆ ಚಂದ್ರಗಿರಿ ಆ ಕೋಟೆಯಲ್ಲಿ.
ಆ ಚಂದ್ರ ಅಲ್ಲಿ ಅಲ್ಲೊಂದು ಅರಮನೆ ಇತ್ತು.
ಓಕೆ, ಅವರು ಉಳ್ಕೊಳಕ್ಕೆ ಮಾ ಮಾಡಿರೋ ಅರಮನೆ ಅದು.
ಬಂದು ಮಾಡಿ ಮಾಡೋದಕ್ಕೆ ಅವ್ರು ಬಂದು ಬಂದಾಗೆಲ್ಲ ಅವ್ರು ಉಳ್ಕೊಳ್ಳೋದಕ್ಕೆ ಉಳ್ಕೊಂಡು ಅಲ್ಲಿ ಒಳಗಡೆ ಅಲ್ಲೂ ಅಲ್ಲೂ ಒಂದು ವೆಂಕಟೇಶ್ವರ ದೇವಸ್ಥಾನ ಇತ್ತು, ಅಲ್ಲಿ ಪೂಜೆ ಮಾಡಿ ಆಮೇಲೆ ಅವರು ಏನು ಮಾಡ್ತಿದ್ರು ಅಂದರೆ ಅಲ್ಲಿಂದ ಇನ್ನೊಂದು ಕಾಲ್ದಾರಿ ಇದೆ ಅದಕ್ಕೆ ಚಂದ್ರಗಿರಿಯಿಂದ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಆ ಕಡೆಯಿಂದ ಒಳಗಡೆ ಹೋಗಿ tirupati ನಲ್ಲಿ ಹತ್ತೋದು ಇನ್ನೊಂದಿದೆ ಕಾಲ್ದಾರಿ, ಅಲ್ಲಿ ಬಸ್ಸು ಇದೆಲ್ಲ ಹೋಗುತ್ತೆ.
ಓಕೆ ಓಕೆ. ಹ್ಞೂ
ಇಲ್ಲಿ ಅದೆಲ್ಲ ಇಲ್ಲ, ಇಲ್ಲಿ ಬರೀ ಕಾಲ್ದಾರಿ, ಇದು ಸ್ವಲ್ಪ ಹತ್ತಿರ, ಇದು ಶಾರ್ಟ್ ಕಟ್ ಇದು.
ಹ್ಞೂ ಶಾರ್ಟ್ಕಟ್, ಜಲ್ದಿ ಹತ್ಬೋದು.
ಇದರಿಂದ ಕೃಷ್ಣದೇವರಾಯ ಅದರಿಂದ ಹೋಗ್ತಾಯಿದ್ರು.
ಹಾಂ,
ಕೃಷ್ಣದೇವರಾಯ ಯಾವಾಗ ಈ ಜಾಗದಲ್ಲಿ ಹೋಗ್ತಿದ್ರು ಎಲ್ಲರೂ ಹೋಗೋದಕ್ಕೆ ಶುರು ಮಾಡಿದರು ಕೆಲವರು ಹತ್ತೋದಕ್ಕೆ.
ಹತ್ತಿರ ಇದೆ ಅಂತೇಳಿ. ಅಂದರೆ ಅದು ಮತ್ತು ಹೊಸ ದಾರಿ ಥರನೂ ಆಗುತ್ತೆ, ಹತ್ರನೂ ಆಗುತ್ತೆ ಅಂತ.
ಫಸ್ಟ್ ಇದು ಸ್ವಲ್ಪ ಕಡಿದಾಗಿರುತ್ತೆ ಇದು ಹಾಗೆ.
ಹಾಂ, ಓಕೆ.
ಸೊ ಹಾಗೆ ಅಲ್ಲಿ ಕೂಡ ಅಲ್ಲಿ ವೆಂಕಟೇಶ್ವರನ ದೇವಸ್ಥಾನ ಇದೆ, ಅದು ತುಂಬ ಚೆನ್ನಾಗಿದೆ ಅಲ್ಲಿ.
ಹ್ಞೂ
ಅಲ್ಲೇ ಅಲ್ಲಿ ಏನೂ ರಶ್ ಇಲ್ಲ ಅಲ್ಲಿ, ಚೆನ್ನ ಚೆನ್ನಾಗಿದೆ.
ಫ್ರೀಯಾಗಿ ದರ್ಶನ ಮಾಡ್ಕೊಬರ್ಬೋದು. ಹ್ಞೂ
tirupati ನಲ್ಲಿ ಹೇಗೆ ಅಂದರೆ ಹೀಗೆ ಈಗ ಆ tirupati ಜಾಗ ಇರ್ತಕ್ಕಂಥದ್ದು ಒಂದು ಕಡೆ, ಆ ಕಡೆ ಇದು ಏನು ಅಂದರೆ ಪದ್ಮಾವತಿ ದೇವಸ್ಥಾನ ಇದೆ ಒಂದು ಕಡೆ.
ಹ್ಞೂ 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 ಹ್ಞೂ
ಹಾಂ, ಆಮೇಲೆ ಅಲ್ಲಿ ಹತ್ತಿರದಲ್ಲಿ ಅಗಸ್ತ್ಯರ ಆಶ್ರಮ ಇದೆ ಅಲ್ಲಿ.
ಹ್ಞೂ ಹ್ಞೂ
ಅಗಸ್ತ್ಯ ಮಹರ್ಷಿಗಳು ಅಲ್ಲಿ ತಪಸ್ಸು ಮಾಡಿದ ಜಾಗ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ tirupati ಸುತ್ತಲೂ ನೂರೆಂಟು ತೀರ್ಥಗಳಿದೆ ಅಲ್ಲಿ.
ಹಾಂ.
ಅದು ಬೇರೆ ಬೇರೆ ಋಷಿಗಳು ಅಲ್ಲಿ ತಪಸ್ಸು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಯಾತಕ್ಕೆ ತಪಸ್ಸು ಮಾಡ್ತಾಯಿದ್ದಾರೆ ಅಂದರೆ ಅವರು
ಹ್ಞೂ
ಈ ಈಗ tirupati ವೆಂಕಟರಮಣ ಸ್ವಾಮಿ ಕೆಲಸ ಆಗ ಶುರು ಆಗಬೇಕಲ್ಲ, ಅದು ಬೇಗ ಶುರು ಆಗಲಿ ಬಿಟ್ಟು ಆ ದೇವರ ಸೇವೆಯಲ್ಲಿದ್ದಾರೆ ಅವರು
ನೆಕ್ಸ್ಟು ಹಾಂ ಹಾಂ ಹ್ಞೂ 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 ಹ್ಞೂ
ಅವರೆಲ್ಲ. ಯಾಕೆಂದರೆ ಮುಂದೆ ದೊಡ್ಡ ಕೆಲಸ ಆಗುತ್ತೆ.
ಓಕೆ ಓಕೆ ಹಾಂ ಲೋಕ ಕಲ್ಯಾಣ.
ಎಂಥ ಕೆಲಸ ಅದು, ಅಯ್ಯೋ ಅಯ್ಯೋ ಭಾಳ ಅದ್ಭುತ ಅದ್ಭುತವಾದಂಥ ಕೆಲಸ.
ಹೌದು.
ಅದಕ್ಕೆ ಅವರೆಲ್ಲ ಅವರು ಕಾಯ್ತಾ ಇದ್ದಾರೆ, ಅವರೆಲ್ಲ ರೆಡಿಯಾಗಿದ್ದಾರೆ ಅವರು.
ಹ್ಞೂ ಹ್ಞೂ
ಈ ಅದ್ಭುತ ಕೆಲಸನೂ ಅದನ್ನು ಆಗಲಿ ಅಂದ್ಬಿಟ್ಟು ಅವರು ಅಲ್ಲಿ ತೀರ್ಥಗಳಿದೆ, ನೂರೆಂಟು ತೀರ್ಥಗಳಿದೆ.
ಹ್ಞೂ
ಅದು ಎಲ್ಲ ಕಡೆ ಹೋಗೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅಲ್ಲಿ ಕೆಲವು ತೀರ್ಥ ಇದೆ ಅಲ್ಲಿ, ಹಾಂ ನಾರು ತೀರ್ಥ, ತುಂಬುರನಾಥ ತೀರ್ಥ, ಹೀಗೆ ಅಂತ ಬೇಕಾದಷ್ಟಿದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸರಿ, ಹೀಗೆ ಈ ಈ ತಿರುಪತಿನಲ್ಲಿ ಈ ಥರ ಪದ್ಮಾವತಿ ದೇವಸ್ಥಾನ ಅಲ್ಲಿದ್ದರೆ, ಚಂದ್ರಗಿರಿನಲ್ಲಿ ಇಲ್ಲೊಂದು venkateshwara swamy ದೇವಸ್ಥಾನ ಇದೆ.
ಹ್ಞೂ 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 ಅಂದರೆ ಅಲ್ಲಿ ಜನ್ಮಸ್ಥಳ ಅದು, ಅಲ್ಲಿ ಹುಟ್ಟಿದ್ದವರು ವೆಂಕಟೇಶ್ವರಲ್ಲಿ.
ಇದು ಕೆಳಗಡೆಗೆ ಇದೆ, ಬೆಟ್ಟದ ಜನ್ಮಸ್ಥಳ ಅದು, ಹುಟ್ಟಿ ಹುಟ್ಟಿದ ಜಾಗ ಅದು.
ಹಾಂ, ಹಂಗಾಗಿ ಅಲ್ಲಿ ಒಂದು ದೇವಸ್ಥಾನ.
ಅವರು ಹುಟ್ಟಿದ ಮೇಲೆ ಮೇಲಕ್ಕೆ ಹೋದರು ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ಪ್ರತಿ ಇವಾಗ ಪ್ರತಿ ಐವತ್ತೆರಡು ಸಾವಿರ ವರ್ಷಕ್ಕೆ ಒಂದ್ಸಲಿ ಇದು ನಡೀತಾನೇ ಇರುತ್ತೆ.
ಹ್ಞೂ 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 ಹ್ಞೂ
ಹತ್ತು ಅವತಾರ ಪ್ರತಿ ಐವತ್ತೆರಡು ಸಾವಿರ ವರ್ಷಗಳು ಪೂರ್ತಿ ಹತ್ತು ಅವತಾರನೂ ನಡೆಯುತ್ತೆ,
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಲ್ಲ. ಹತ್ತು ಅವತಾರನೂ ಹತ್ತನೇ ಅವತಾರನೇ ಕಲ್ಕಿ.
ಕಲ್ಕಿ. ಹಾಂ.
ಕಲ್ಕಿ ಯಾರು ಅಂದರೆ ವೆಂಕಟರಮಣ ಸ್ವಾಮಿ.
ಹ್ಞೂ
ಅವರೇನೆ ಮುಂದೆ ಈಗ ಆಳ ಆಳ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅವರು ಈಗ ಆಳಬೇಕು, ಅವ್ರು ಬರಬೇಕು ಅವರು.
ಕಾಯ್ತಾ ಇದ್ದಾರೆ ಎಲ್ಲರೂ.
ಅಯ್ಯೋ, ಈಗೆಲ್ಲ ನಾವೆಲ್ಲರೂ ಅದನ್ನು ಕೇಳ್ಕೋಬೇಕು ದೇವ ದೇವ್ರನ್ನ.
ಹ್ಞೂ
ಯಾಕೆಂದರೆ ಆ ಕೆಲಸ ಆಗಬೇಕು ಅವರು. ಯಾಕೆಂದರೆ ಆ ಕೆಲಸ ಆಗಿಬಿಟ್ರೆ ತುಂಬ ಚೆನ್ನಾಗಿರುತ್ತದು.
ಹ್ಞೂ
ಆ ಕೆಲಸ ಆದಾಗ ಬರೋ ಇಪ್ಪತ್ತೆರಡು ಸಾವಿರ ವರ್ಷ ಯಾವ ಕಾಯಿಲೆ ಇರಲ್ಲ
<laughs> ತುಂಬ ಆರೋಗ್ಯವಾದ ದೇಹ.
ಮನುಷ್ಯನಿಗೆ. ಮನುಷ್ಯನಿಗೆ ಔಷಧಿ ಏನು ಅಂತಾನೆ ಗೊತ್ತಿರಲ್ಲ.
ಹ್ಞೂ ಬಟ್ ಈಗಿಂದು ಸಮಾಜ, ಈಗಿಂದು ಜನ್ರೇಷನ್, ಈಗಿಂದು ಆಡಂಬರ, ಈಗಿಂದು ಲೈಫ್ ಸ್ಟೈಲ್ ಕಂಪ್ಲೀಟ್ ಬದಲಾಗ್ಬಿಡುತ್ತೆ, ಕಂಪ್ಲೀಟ್ ಚೇಂಜ್ ಆಗಿಬಿಡುತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ, ಈಗೇನು ಕೇಳಬೇಕಾ ಅದು? ಏನೋ ಕಾಯಿಲೆ ಬಂದರೆ ಆಯ್ತು ಅವನು. ಹಾಂ, ಹಾಗೆ
ಹೌದು. ಹ್ಞೂ ಹ್ಞೂ
ಈಗ ಆ ಕೆಲಸ ಆಗಬೇಕಾಗಿದೆ.
ಹ್ಞೂ
ಯಾಕೆಂದರೆ ಇಲ್ಲಿ ಜನ್ಮಸ್ಥಾನದಿಂದ ಅವ್ರೇನು ಮಾಡಿದ್ರೆ ಮೇಲೆ ಹೋದರು.
ಹ್ಞೂ
ವೆಂಕಟರಮಣ ಸ್ವಾಮಿ ಹೋಗ್ಬಿಟ್ಟು ಅಲ್ಲಿ ತಪಸ್ಸು ಕೂತ್ಕೊಂಡ್ರು.
ಹ್ಞೂ
ಸಾಮಾನ್ಯವಾಗಿ ಏನು ಅಂದರೆ ಇವಾಗ ಪ್ರತಿ ಐವತ್ತೆರಡು ಸಾವಿರ ವರ್ಷಕ್ಕೊಂದ್ಸಲಿ ಇದು ನಡೀತಾನೇ ಇರುತ್ತೆ.
ಹ್ಞೂ
ಈ ಹತ್ತು ಅವತಾರ
ಬರುತ್ತೆ, ಮತ್ತೊಂದು ಹಂಗೆ ಸೇಮ್ ಸೇಮ್ ಹಂಗೆ ಚೇಂಜ್ ಆಗುತ್ತೆ.
ಸೇ ನಡೀತಾನೇ ನಡೀತಾನೇ ಇರುತ್ತೆ. ರಾಮಾವತಾರ, ಬುದ್ಧ ಅವತಾರ, ಕೃಷ್ಣಾವತಾರ, ಕೂರ್ಮಾವತಾರ ಎಲ್ಲ ನಡೆಯುತ್ತೆ.
ಹ್ಞೂ ನೆಕ್ಸ್ಟ್ ಕಲ್ಕಿ ಅವತಾರ ಮುಗಿದ ಮೇಲೆ ಕೂಡ ಮತ್ತೊಂದು ಅವತಾರಗಳು ಏನಾದರೂ ಬರುತ್ತೆ, ಸೇಮ್ ಅವತಾರಗಳು ಮತ್ತೆ ರಿಪೀಟ್ ಆಗುತ್ತೆ.
ಇದು ತಿರುಗಿ ತಿರುಗಿ ಅದು ರಿಪೀಟ್ ಆಗುತ್ತೆ, ಸೇ ತಿರುಗಿ ಆಗುತ್ತೆ, ಇದು ನಡೀತಾನೇ ಇರುತ್ತೆ ಇದು.
ಹಾಂ ಹಾಂ ಇರುತ್ತೆ ಯುಗಾಂತ್ಯ ಇವಾಗ ಇವೆಲ್ಲನೂ.
ಹ್ಞೂ ಈಗ ಈಗ ಈಗೇನು ಅಂದರೆ ಇವಾಗ ನಾವು ಇವಾಗ ಕಲ್ಕಿ ಅವತಾರ ಆಗಬೇಕು ಇದು.
ಹ್ಞೂ ಹ್ಞೂ
ಇವಾಗ ಅವ್ರೇನು ಮಾಡ್ತಾರೆ, ಪ್ರತಿ ಅವತಾರ ಇದು ಸ ಈ ಅವತಾರ ಕೆಲಸ ಆಗಬೇಕಾದ್ರೆ ಈ ವೆಂಕಟೇಶ್ವರ ಸ್ವಾಮಿ ಇದು ಇದು ಈಗ tirupati ತಿಮ್ಮಪ್ಪ ಹುಟ್ಟಿದ್ದು ಚಂದ್ರಗಿರಿ ಅಂದರೆ ಅವರು ಮೇಲೆ ಹೋಗಿ ತಪಸ್ಸು ಕೂತ್ಕೋತಾರೆ.
ಹ್ಞೂ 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 ಹ್ಞೂ
ಮೇಲೆ ತಪಸ್ಸು ಕೂತ್ಕೊಂಡ್ಮೇಲೆ ಅವರು ಅಲ್ಲಿ ವರಾಹಮೂರ್ತಿನ ಅನುಮತಿ ತೊಗೊಂಡು ಕೂತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇ ವರಾಹಮೂರ್ತಿಗೆ ಮೊದಲು ಪೂಜೆ ನಡೆಯುತ್ತೆ ಅಲ್ಲಿ.
ಹಾಂ.
ಆಮೇಲೆ ಅಲ್ಲಿ ವರಾಹಮೂರ್ತಿ ದರ್ಶನ ಮಾಡಿಕೊಂಡೇ ಆಮೇಲೆ ಹೋಗಬೇಕು ಅಲ್ಲಿಗೆ, ಆ ಥರ ಇರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ತಪಸ್ಸು ಮುಗಿದ್ಮೇಲೆ ಅವ್ರೇನು ಮಾಡ್ತಾರೆ ಅಂದರೆ ಕೆಳಗಡೆ ಬಂದುಬಿಡ್ತಾರೆ.
ಹ್ಞೂ ಹ್ಞೂ
ಆ ತಪಸ್ಸು ಮುಗಿಯೋವರೆಗೂ ಅವ್ರದ್ದು ಜೊತೆಗೆ ಕುಬೇರನ ಹಿಂದೆ ಅವರು ಹಿಂದಿನ ಯುಗದಲ್ಲಿ ಅವರ ವಿವಾಹ ಆಗಿರ್ತಾರೆ ಪದ್ಮಾವತಿದು, ಅದಕ್ಕೆ ಅವ್ರು ಸಾಲ ತೊಗೊಂಡಿರ್ತಾರೆ ಕುಬೇರನ ಹತ್ರ.
ಹ್ಞೂ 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 ಕುಬೇರನ ಹತ್ರ.
ಹಾಂ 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 ಆ ಸಾಲನ ತೀರಿಸ್ತಾ ಇರ್ತಾ ಇದ್ದಾರೆ.
ಹಾಂ ಹಾಂ, ಹೌದು ಹೌದು. ಹ್ಞೂ ಹ್ಞೂ
ಆ ತೀರಿಸ್ತಾ ಇರಬೇಕಾದ್ರೆ ಅದೇ ಇವಾಗೆಲ್ಲ ಎಲ್ಲರೂ ಇದು ಮಾಡ್ಕೊಳ್ತಾರೆ, ಹರಕೆ ಮಾಡ್ಕೊಳ್ತಾರೆ.
ಹ್ಞೂ ಹರಕೆ ಮಾಡ್ಕೊಳ್ತಾರೆ. ಹೌದು,
ಹಾಂ ಮಾಡ್ಕೊಳ್ಳೋದು, ಕಡೆ ದುಡ್ಡು ಇದು ಮಾಡ್ಕೊಳ್ಳೋದು, ಎಲ್ಲ ಹಾಕೋದು.
ಹೌದು ಹೌದು ಹೌದು.
ಹಾಂ ಅಲ್ಲಿ ಅದಕ್ಕೆ tirupati ತಿಮ್ಮಪ್ಪನಿಗೆ ಅವರು ಪುರಂದರದಾಸರು ಕೂಡ ಅವ್ರ ಇದು ಇದ್ರ ಕೀರ್ತನೆಲ್ಲ ಹೇಳ್ತಾರೆ, ನೀನು ಒಂದು ನಯ ನಯ ಪೈಸೆ ಬಿಡಲ್ಲ, ನೀನು ಬಡ್ಡಿ ಬಡ್ಡಿ ಸಮೇತ ವಸೂಲಿ ಮಾಡ್ತೀಯ ಅಂತ ಒಂದು ಒಂದು ಹಾಡಿದೆ.
ಹ್ಞೂ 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 ಹಾಂ, ಓಕೆ. ಅಂದರೆ ಈಗೇನಾದರೂ ಹರಕೆ ಮಾಡ್ಕೊಂಡಿದ್ದೀವಿ ಅಂದರೆ ಅದನ್ನು ಹೋಗಿ ತೀರಿಸ್ಬೇಕು, ಇಲ್ಲಾಂದರೆ ಅದರದ್ದು ಬಡ್ಡಿ ಸಮೇತ ಯಾವತ್ತೋ ಒಂದು ದಿವಸ ತೀರಿಸ್ಬೇಕಾಗುತ್ತೆ.
ತೀರ್ಸ್ ಬಡ್ಡಿ ಬಡ್ಡಿ ಸಮೇತ ಇದು. ಅದಕ್ಕೆ ನೀನು ಶ್ರೀ ಶ್ರೀನಿವಾಸ ಶೆಟ್ಟಿ ಅಂತ ಕರೀತಾರೆ ಅದರಲ್ಲಿ.
ಹಾಂ ಹಾಂ.
ಅದರಲ್ಲಿ ಅವರು ಅವರು ಇದು ಪುರಂದರದಾಸ ಕೀರ್ತನೆಯಲ್ಲಿದೆ ಅದು.
ಹ್ಞೂ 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 ಹ್ಞೂ
ಅದು ಅಲ್ಲ, ಅದು ಒಳ್ಳೇದು. ಯಾಕೆಂದರೆ ಅವರು ಹ ಹರಕೆ ಮಾಡಿ ತೀರಿಸಿದರೆ ಇವ್ರ ಕರ್ಮ ಕರಿ ಕಳಿಯುತ್ತೆ.
ಹಾಂ, ಕಳೆಯುತ್ತೆ. ಹೌದು ಹೌದು, ಕರೆಕ್ಟು.
ಅವನಿಗೆ ಯಾಕೆ ಬೇಕಾ ಈ ದುಡ್ಡು? ಹಾಂ, ಅದು ಇವಾಗೆಲ್ಲ ಲಂಚ ತೊಗೊಂಡಿದ್ದ ದುಡ್ಡು, ಆಮೇಲೆ ಕದ್ದಿರೋ ದುಡ್ಡುಗಳು, ಯಾವ್ಯಾವುದೋ ದುಡ್ಡು ಹಾಕ್ಬಿಡ್ತಾರೆ ಅಲ್ಲಿ.
ತೀರ್ಬೇಕಷ್ಟೆ, ತೀರಬೇಕು.
ಹಾಂ ಅಲ್ವಾ? ಹಾಂ
ಸೊ ಕಷ್ಟಪಟ್ಟು ದುಡ್ದಿದ್ದಂತ ಇರಲ್ಲ, ಯಾವುದೋ ಒಂದು.
ಯಾವ್ಯಾವುದೋ ಹಾಕ್ತಾರೆ. ಹಾಂ, ಅವನಿಗೆ ಯಾಕೆ ಈ ಕಾಗದ ದುಡ್ಡು, ಈ ಹಿತ್ತಾಳೆದು, ಇದ್ರದ್ದು, ಹಾಂ ಅಲ್ಯೂಮಿನಿಯಂ ದುಡ್ಡುಗಳು?
ಹ್ಞೂ ಹ್ಞೂ ಹೌದು ಹೌದು.
ಹಾಂ ಅಂದರೆ ಆ ಸಮಯದಲ್ಲಿ ಏನಾಗ್ತಿತ್ತು ಅಂದರೆ ಆ ಕುಬೇರನ ಸಾಲ ತೀರೋವರೆಗೂ ಆ ದುಡ್ಡು ಏನಾಗ್ತಿತ್ತು ಅಂತ ಯಾರಿಗೂ ಗೊತ್ತಿರಲ್ಲ
ಹ್ಞೂ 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 ಹೌದಾ? ಇಲ್ಲಿ ಆ ಉಂಡಿನಲ್ಲಿ ಹಾಕಿದ ದುಡ್ಡು.
ಹುಂಡಿನಲ್ಲಿ. ಅದು ಈ ಅದು ಈಗ ಎಪ್ಪತ್ನಾಲ್ಕಕ್ಕೆ ಅಲ್ಲಿ ಸ ಶ್ರೀನಿವಾಸನ ಇದು ತಪಸ್ಸು ಮುಗ್ದಿದೆ.
ಹಾಂ. ಹ್ಞೂ ಹ್ಞೂ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ.
ಯಾಕೆಂದರೆ ಮನುಷ್ಯನ್ ಪ್ರತಿ ಸಲಿನೂ ಏನಾಗುತ್ತೆ ಅಂದರೆ ಮನುಷ್ಯನ ಕಲಿಯುಗ ಬರುತ್ತಲ್ಲ, ಹಾಂ
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಕಲಿಯುಗ ಮುಗಿದು ಕೃತ್ಯ ಪ್ರಾರಂಭ ಆಗುತ್ತೆ.
ಹ್ಞೂ
ಎಪ್ಪತ್ನಾಲ್ಕಕ್ಕೆ ಈಗ ಕಲಿಯುಗ ಮುಗೀತು, ಕಲಿಯುಗ ಮುಗೀತು ಮನುಷ್ಯಂದು, ಕೃತ್ಯುಗ ಪ್ರಾರಂಭ ಆಗಿದೆ.
ಹ್ಞೂ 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 ಹ್ಞೂ
ಕೃತ್ಯುಗ ಪ್ರಾರಂಭ ಪ್ರಾರಂಭ ಆಗೋ ಹೊತ್ತಿಗೆ ಹಿಂದಿನ ಸಾಲ ತೀರಿರುತ್ತೆ.
ಹ್ಞೂ ಹ್ಞೂ
ಆ ಸಾಲ ಯಾವಾಗ ತೀರ್ತೋ ಆವಾಗ ಅವ್ರ ಮೇಲಿಂದ ಕೆಳಗಡೆ ಇದ್ದು ಇಳಿದ್ಬಿಡ್ತಾರೆ.
ಹಾಂ ಹಾಂ. ಅಂದರೆ ಈಗ ಅಲ್ಲಿ ತಪಸ್ಸು ಕೂತಿಲ್ಲ, ಮುಗಿದಿದೆ.
ಇಲ್ಲ ಆಯ್ತು, ತಪಸ್ಸು ಮುಗಿಸ್ಕೊಂಡು ಕೆಳಗಡೆ ಬಂದುಬಿಟ್ಟು ಈಗ ಏನು ಮಾಡ್ತಾರೆ ಅಂದರೆ ಈ ಪ್ರಳಯದ ಕೆಲಸ ಮಾಡ್ತಾರೆ.
ಹಾಂ ಹಾಂ ಹಾಂ. ಆಲ್ರೆಡಿ ಈಗ ಶುರು ಮಾಡಿದ್ದಾರೆ.
ಮಾಡಿಬಿಟ್ಟು ಮಾಡಿಬಿಟ್ಟಿದ್ದಾರೆ ಆಗಲೇ. ಈಗ ಈಗ ಮಾಡಿ ಮಾ ಸ್ವಲ್ಪ ಸ್ವಲ್ಪ ನಡೀತಾ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಒಂದೇ ಸಲಿಗೆ ಕಣ್ಣು ಮಿಟುಕ್ಸಿ ತೆಗೆ ತೆಗೆಯೋ ಹೊತ್ತು ಹೋದ್ರಲ್ಲೇ ಎಲ್ಲ ಕೆಲಸನೂ ಆಗೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವಾಗ ಬ ರಾತ್ರಿ ಮಲ್ಕೊಂಡು ನಾವು ಬೆಳಗ್ಗೆ ಏಳೋ ಹೊತ್ತಿಗೆಲ್ಲ ಬದಲಾವಣೆ ಆಗಿ ಹೋಗಿರುತ್ತೆ,
ಅಷ್ಟು ಗೊತ್ತೇ ಆಗಲ್ಲ ಏನಾಯಿತು ಅಂತ.
ಆ ಥರ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಈ ಇವಾಗ ನೋಡಿ, ಇವಾಗ ಈಗ tirupati ಇದು ಈ ಹುಲ್ಗನ ಮರಡಿನಲ್ಲಿ, ಆಮೇಲೆ ತಿರುಪತಿನಲ್ಲಿ,
ಹ್ಞೂ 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 ಹ್ಞೂ
ಆಮೇಲೆ ತಿರುಪತಿನಲ್ಲಿ ಇವಾಗ ಪದ್ಮಾವತಿ ವಿವಾಹ ಅಲ್ಲ ಅಲ್ಲಾಗತ್ತೆ, ಎಲ್ಲಿ?
ಲಂಕಾಪುರಿ.
ಲಂಕಾಪುರಿನಲ್ಲಿ. ಹಾಂ,
ಹ್ಞೂ ಹ್ಞೂ
ಅದಕ್ಕೆಲ್ಲ ನಾವೆಲ್ಲ ಕೇಳ್ಕೋಬೇಕು, ಅದಕ್ಕೆ ಬೇಗ ಆಗಲಿ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಹೀಗೆ ಈಗ ಭಾಳ ಜನಕ್ಕೀಗ ಇವಾಗ ಗೊತ್ತಿಲ್ಲ ಯಾರಿಗೂ ಅಂದರೆ, ತಿರುಪತಿಲಿ ಕೆಳಗಡೆನಾ ಮೇಲ್ಗಡೆನಾ ಹೇಗೆ ಅಂದ್ಬಿಟ್ಟು ಅಂತ.
ಹ್ಞೂ
ಈ ಕೆಳಗಡೆ ತಿರುಪತಿನಲ್ಲಿ ಗೋವಿಂದರಾಜಪಟ್ಟಣ ಅಂತ ಇದೆ, ಅಲ್ಲಿ ಗೋವಿಂದರಾಜ ಅಲ್ಲಿ ಅವ್ರ ಅವ್ರದ್ದು ದೇವಸ್ಥಾನ ಇದೆ ಅಲ್ಲಿ.
ಗೋವಿಂದರಾಜ ಪ ಪಟ್ಟಣ. ಹಾಂ ಹಾಂ ಹ್ಞೂ ಹ್ಞೂ
ಅದು ಅದು ಇದ್ದಿದ್ದು ಎಲ್ಲಿ ಅಂದರೆ ಇದರಲ್ಲಿ ಯಾವುದು ಅಂದರೆ ಚಿದಂಬರಂನಲ್ಲಿ.
ಹ್ಞೂ ಚಿದಂಬರಂ. ಹ್ಞೂ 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 ಹೌದು ಹೌದು.
ಚಿದಂಬರಂ ಇದೆಯಲ್ಲ ತಮಿಳುನಾಡಿನಲ್ಲಿ, ಅಲ್ಲಿ ನಟರಾಜನ ದೇವಸ್ಥಾನ ಇದೆ.
ಹಾಂ.
ಅಲ್ಲಿ ಈ ಇದಿದ್ದಿದ್ದು ವಿಗ್ರಹ ಇದ್ದಿದ್ದು.
Okay okay.
ಅಲ್ಲಿ ಚೋಳ ರಾಜ ಇರ್ತಾನೆ, ಅವನೇನು ಮಾಡ್ತಾನೆ, ಅದನ್ನ ತೊಗೊಂಡು ಸಮುದ್ರಕ್ಕೆ ಹಾಕ್ಬಿಡ್ತಾನೆ.
ಹ್ಞೂ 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 ಹಾಂ.
ಶ್ರೀನಿವಾಸನ ವಿಗ್ರಹ ತೊಗೊಂಡು ಹಾಕ್ಬಿಡ್ತಾನೆ.
ಹ್ಞೂ
ಅದನ್ನು ಈಶ್ವರ ನಟರಾಜ ಅದನ್ನು ತೊಗೊಂಡು ತೊಗೊಂಡು ಬಂದು ತಿರುಪತಿಗೆ ಬಂದು ಅಲ್ಲಿಗೆ ಅಲ್ಲಿರೋ ರಾಜನಿಗೆ ನೀನು ಇಲ್ಲಿ ಸ್ಥಾಪನೆ ಮಾಡು ಅಂತ ಹೇಳ್ತಾನೆ.
ಹ್ಞೂ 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 ಹ್ಞೂ
ಅದಕ್ಕೆ ರಾಜ ಕೇಳ್ತಾನೆ, ನೀನು ಯಾರು ಅಂತ ಕೇಳ್ತಾನೆ.
ಹ್ಞೂ ಹ್ಞೂ
ಅದಕ್ಕೆ ನಾನೊಬ್ಬ ನಾಟ್ಯಗಾರ ಅಂತ ಹೇಳ್ತಾನೆ. ಹಾಂ, ಹೇಳಲ್ಲ ಯಾರು ಅಂತ.
ಹ್ಞೂ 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 ಹ್ಞೂ
ಹಾಂ, ನಾಟ್ಯಗಾರ ನಾನು ಅಂತ. ಯಾವ ನಾಟ್ಯಗಾರ? ಅವರೇ ಈಶ್ವರ, ಹಾಂ ಹಾಂ ನಟರಾಜ.
ನಟರಾಜ. ಹಾಂ ಹಾಂ.
ಹಾಂ, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ
ಹಾಂ, ಅದೆಂಥ ನೃತ್ಯ ಅದು, ಅಯ್ಯೋ ಅಯ್ಯೋ, ತಾಂಡವ ನೃತ್ಯ ಅದು, ಶಿವ ತಾಂಡವ.
ತಾಂಡವ, ಶಿವ ತಾಂಡವ. ಹ್ಞೂ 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 ಹೌದು.
ಹಾಂ, ಗೊತ್ತಾಯ್ತಲ್ಲ. ಅವ್ನು ಹೇಳ್ತಾನೆ, ನಾನು ಶಿಷ್ಯ, ನಾನೊಬ್ಬ ಡ್ಯಾನ್ಸರ್ ಅಂತ ಹೇಳ್ತಾನೆ. ಹಾಂ, ನೀನು ಇದನ್ನು ಇಲ್ಲಿ ಸ್ಥಾಪನೆ ಮಾಡು ಅಂತ ಹೇಳ್ತಾನೆ ರಾಜನ್ಗೆ ಹೇಳ್ಬಿಟ್ಟು.
ಆ, ಹ್ಞೂ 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 ಹ್ಞೂ.
ಹಾಗೆ.